ಹಾಯಾಗಿ ಮಲಗಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ. ಆಹಾ, ಎಷ್ಟು ಮಜಾ ಐತೆಪ್ಪ ಜೀವನ. ಆರಾಮ್ ತಿನ್ನುದು ಮಲ್ಕೊಳ್ಳೋದು, ತಿನ್ನುದು ಮಲ್ಕೊಳ್ಳೋದು, ಇಷ್ಟ ಕೆಲಸ. ಏನು ಕೆಲಸ ಇಲ್ಲ, ಏನಿಲ್ಲ. ಆಹಾ, ಹಾಯ್ ಆಗೈತ್ ನೋಡಿ ಜೀವನ. ಹಿಂಗ ಇರ್ಬೇಕಲ್ಲ. ಜಯಕ್ಕ, ಅಯ್ಯಯ್ಯೋ, ಯಾರ ಬಂದ್ರಲ್ಲ ಇವ. ಸುಮ್ಮನೆ ಮಕ್ಕಳು ಚಲೋ, ಕಣ್ಣು ಮುಚ್ಕೊಂಡ್ ಮಕ್ಕೋತಾನಿ, ಕಾಲು ಅದ್ರಂಗ. ಜಯಕ್ಕ, ಅಯ್ಯಯ್ಯ, ಮಕ್ಕೊಂಡ ಬಿಟ್ಟಾಳಲ್ಲ ಜಯಕ್ಕ. ಬಾಳ ಕಾಲು ನೋವಾಗೈತನ ಪಾಪ. ಜಯಕ್ಕ, ಏ ಜಯಕ್ಕ, ನಾನ ಗಿರ್ಜಕ್ ಬಂದನಿ. ಏ ಜಯಕ್ಕ, ಅಯ್ಯಯ್ಯ ಗಿರ್ಜಕ್ಕ, ಬಾರ ಗಿರ್ಜಕ್ಕ, ಬಾ ಕುಂದ್ರ ಬಾ. ಜಯಕ್ಕ, ಕಾಲಿಗೆ ನೋವಾಗೈತಂತಲ್ಲ, ಅದ್ ಹೆಂಗ್ ನೀರ್ ತರಾಕ್ ಹೋಗಿದ್ದೇವ? ಜಾರ್ತನ ಕಾಲು ಏನ್ ಭಾಳ ಜೋರ್ ಪಟ್ಟತ್ತೇನ ಬಿದ್ದು? ಅದ್ ಹೆಂಗ್ ಬಿದ್ದೇವ? ನಾನು ಆಗರ ಮಾತಾಡ್ಸ್ ಹೋಗಿದ್ದಿಲ್ಲ ನಿನ್ನ. ಹ್ಞೂ, ಬಿದ್ದಾಳಂತ ಈಗ ಹೇಳಿ ನನಗ ಸರೋಜ. ನನಗೂ ಗೊತ್ತೈದಿದ್ದಿಲ್ವ, ಕೆಲಸದ ಗದ್ದಲ್ದಾಗ ಇತ್ತಾಗ ಬರಾಕ್ ಆಗಿದ್ದೇ ಇಲ್ಲ ನನಗ. ಹ್ಞೂ, ಆಕೆ ಹೇಳಿನ್ ಗೊತ್ತಾತ ನೀ ಬಿದ್ದ ಕಾಲ್ ಮುರ್ಕೊಂಡಿ ಅಂತೇಳಿ. ನಾನು ಅದಕ್ಕೆ ಇವಾಗ ಏನಾಗೈತೆ ಅಂತೇಳಿ ಬನ್ನಿ ನೋಡು. ಕಲ್ಲವನು ಬರ್ತೇನ ಅಂದ್ಲ ಆಕಿ, ಮತ್ತ ಊರಿಗೆ ಹೋದ್ಲ್ವ. ಅದಕ್ಕೆ ನಾನು ಹೋಗಿ ನೋಡ್ಕೊಂಬಂದ್ರ ತಡಿ ಅಂತೇಳಿ ನಾ ಒಬ್ಬಕ್ಕೆ ಬನ್ನಿ. ಬಾ ಪೆಟ್ಟೈತನ ಕಾಲಿಗೆ? ಯಾ ಕಾಲಿಗೆ ನೋವಾಗೈತಿ? ಬಲಗಾಲಿಗೆ ನೋವಾಗೈತೆ, ಎಡಗಾಲಿಗೆ ನೋವಾಗೈತೆ? ಏನ ಡಾಕ್ಟರ್ ಏನಂದ್ರ ಮುರ್ದತನ ಮತ್ತ ಏನ್ ಹಂಗ ಒಳ್ ನೋವಾಗೈತೆ? ಏನಾಗೈತೆ ಜಯಕ್ಕ? ಅಯ್ಯಯ್ಯ ತಡಿಯ ಗಿರ್ಜಕ್ಕ, ಒಂದಾತಿ ಮಾತಾಡಕತ್ತಿಯಲ್ಲ, ಹೇಳ್ತೇನ್ ತಡಿ. ಯಾರ ಅದಾರ್ನ ಮತ್ತಿಲ್ಲೇ? ಯಾರು ಕಾಣಕತ್ತಿಲ್ಲ. ಹಿತ್ತಲ್ದಾಗ ಹೊರೆ ಮಾಡಕತ್ತಾರನ. ನನ್ನ ಗಂಡ ನೀರಿಗೆ ಹೊಕ್ಕೆ ನನ್ನಕತ್ತಿದ್ದ, ನೀರಿಗೆ ಹೋಗ್ಯಾನ. ನಮ್ಮ ಅತ್ತಿನೂ ಇಲ್ಲ, ನಾದ್ನಿಲ್ಲ. ನೋಡೇ ಬಿಡುನ್ ತಡಿ. ಇನ್ನಟ್ ಮತ್ತೆ ಯಾರು ಇದ್ದು ನಾ ಮಾತಾಡೋದೆಲ್ಲ ಕೇಳಿಸ್ಕೊಂಡು ನನ್ನ ಪಿಲ್ಯಾನೆಲ್ಲ ಉಲ್ಟಾ ಆತಂದ್ರೆ ಏನ್ ಮಾಡೋದು? ತಡಿ ತಡಿ ನೋಡ್ತಾನಿ. ಜಯಕ್ಕ, ಏನ ಇದು? ಅಲ್ಲ, ಮಂದಿ ನೋಡಿರಿ ಎಲ್ಲಾರು ಜಯಕ್ಕಗ್ ನಡ್ಯಾಕ ಬರುವಲ್ದು, ಕುಂತಲ್ಲೇ ಕುಂತಾಳು ಅನ್ನಕತ್ತಾರ. ನೀ ಏನ ಅಡ್ಡಾಡಕತ್ತಿಯಲ್ಲ ಎದ್ದು? ಜಯಕ್ಕ, ಏನ ಇದು? ಅಯ್ಯೋ ತಡಿ ಗಿರ್ಜಕ್ಕ, ಬಾಯ್ ಮಾಡ್ಬೇಡ ಅಂದಿಟ ತಡಿ. ಯಾರ ಅದಾರ ನೋಡಾಕತ್ತಾನ ಇಲ್ಲಿ. ಯಾರಿಲ್ಲ ಮನ್ಯಾಗ. ಏನ ಜಯಕ್ಕ ಇದು? ನನಗೇನು ಅರ್ಥ ಆಗವಲ್ದು ಬಿಡು. ಕಾಲ್ ನೋವಾಗೈತಿ, ನಡ್ಯಾಕ ಬರವಲ್ದು ಜಯಕ್ಕಗ, ಕುಂತಲ್ಲೇ ಕುಂತಾಳು, ಏನು ಮಾಡುದೇ ಇಲ್ಲ, ಹರಿಯೋದು, ಊಟ ಆಟ ಮಾಡುದು, ಅಲ್ಲೇ ಮಕ್ಕೊಳ್ಳೋದು ಮಾಡಕತ್ತಾಳು ಅಂತಾರ ಎಲ್ಲಾರು. ಐಕಿ ಸರೋಜ ಅಂದ್ಲು. ನೀ ನೋಡ್ರಿ ಅಡ್ಡಾಡಕತ್ತಿಯಲ್ಲ ಜಯಕ್ಕ, ಏನಿದು ಹಕೀಕತ್ತು? ನನಗೇನು ಅರ್ಥ ಆಗವಲ್ದು ಬಿಡು. ಅಯ್ಯ ತಡಿ ಗಿರ್ಜಕ್ಕ, ಅಷ್ಟೇ ಯಾಕೆ ಬಾಯ್ ಮಾಡಕತ್ತಿ? ಹೇಳ್ತೇನೆ ತಡಿ, ಅರ್ಥ ಆಗುವಂಗ ಹೇಳ್ತೇನಂದಿಟ್ಟ ಬಾಯ್ ಮಾಡ್ಬೇಡ, ಸುಮ್ಮನೆ ಇರು. ಹ್ಞೂ ಹ್ಞೂ ಆತ. ಏನಾತು? ಅಯ್ಯ ಗಿರ್ಜಕ್ಕ, ನನ್ನ ಕಾಲ್ ಮುರಿದಿಲ್ಲ ಬಿಡ, ನಾನು ಸುಳ್ಳ ಹಂಗ ನಾಟಕ ಮಾಡಾಕತ್ತನಿ. ಏನು ನಾಟಕ ಮಾಡಕತ್ತೀಯ? ಯಾಕ ಜಯಕ್ಕ? ಅಯ್ಯಯ್ಯ ಗಿರ್ಜಕ್ಕ, ಯಾಕಂತ ಕೇಳ್ತಿಯಲ್ಲ ಇವ? ಅಲ್ಲ, ನೀನ ನೋಡಿ ಕಣ್ಣಾರೆ ನನ್ನ ಕಷ್ಟಾನ, ಎಷ್ಟು ಕಷ್ಟ ಅನುಭವಿಸಿ ನೀನ ಅನ್ನೋದನ್ನ, ಮತ್ತ ಯಾಕಂತ ಕೇಳ್ತಿಯಲ್ಲ? ಯವ್ವ, ನಮ್ಮ ಅತ್ತಿ ನಮ್ಮ ನಾದ್ನಿ ಕಾಟ ತಡ್ಕೊಲಾರ್ಕ ಅದಕ್ಕ ನಾನು ಕಾಲ್ ಮುರಿದತ್ತಂತೇಳಿ ಮಕ್ಕೊಂಡನಿ ಸುಳ್ಳ ಹೇಳಿ. ಎಟ್ಟಂತ ತಡ್ಕೊಲೇವ ನಾನು, ತಡ್ಕೊಂಡ್ ತಡ್ಕೊಂಡ ಸಾಕಾಗಿ ಹೋತು. ಅದಕ್ಕ ಈ ಪಿಲ್ಯಾನ ಮಾಡಿ ನಾನು ಕಾಲ್ ಮುರಿದತ್ತಂತೇಳಿ ಮಕ್ಕೊಂಡನಿ. ಮಾಡ್ಕೊಲಿ ಅವ್ರು ಕೆಲಸ ಎಲ್ಲಾನು, ಗೊತ್ತಾಕತ್ತೆ ಅಂದ್ರ ನನ್ನ ಬೆಲೆ ಏನು ಅನ್ನೋದು. ಅಲ್ಲ, ಎಟ್ಟಂತ ತಡ್ಕೋಬೇಕ? ಆ ಎಲ್ಲಾ ಕೆಲಸ ನಾ ಒಬ್ಬಕ್ಕೆ ಮಾಡ್ಬೇಕು. ಇತ್ತ ಏನ್ ಕಡ್ಡಿ ತೆಗೆದು ಇತ್ತಾಗ ಇಡ್ತಿದ್ದಿಲ್ಲ ಹಂಗಾರ ಇಬ್ರು ಅಟ್ಟ ತಲಿ ತಿನ್ನಾಕತ್ತಿದ್ರು ಅವ್ರು. ಅವ್ರ ಜೊತೆಗೆ ನನ್ನ ಗಂಡ ಬಂಡ್ಲಿ ತಲಿ ಆ ಒಬ್ಬ ಕೂಡಿ ತಲಿ ತಿಂದಿಟ್ರು ನಂದು. ಅದಕ್ಕೆ ನಾನು ಪಿಲ್ಯಾನ ಮಾಡಿ ಕಾಲ್ ಮುರಿದತ್ತಂತೇಳಿ ಸುಳ್ಳು ಹೇಳಿ ರೆಸ್ಟ್ ತಗೊಳಕತ್ತನಿ.
ಈಗ ನೋಡೀಗ ಯಾಡ ದಿನಕ್ಕ ಸಾಕ್ ಸಾಕಾಗಿ ಹೋಗೈತ್ ನಮ್ಮ ಅತ್ತಿಗೆ. ಇವ ಯಾವಾಗಾರ ಕೇವ ನೀ ಅನ್ನಕತ್ತಾಳು. ಅದ ನನ್ನ ಕೆಲಸ ಹೇಳಬೇಕಾದ್ರ ಕುತ್ಕೊಂಡು ತಾಸ್ಗೊಮ್ಮೆ ತಾಸ್ಗೊಮ್ಮೆ ತಿನ್ನಕೇನ್ ಮಾಡಿ ಜೈ, ಕುಡಿಯಾಕೇನ್ ಮಾಡಿ ಜೈ, ತಿನ್ನಕೇನ್ ಮಾಡಿ ಜೈ, ಕುಡಿಯಾಕೇನ್ ಮಾಡಿ ಜೈ, ಅದನ್ ಮಾಡಿ ಜೈ, ಇದನ್ ಮಾಡಿ ಜೈ ಅಂತೇಳಿ ಒಂದ್ರ ಹಿಂದ್ ಒಂದು ಒಂದ್ರ ಹಿಂದ್ ಒಂದು ಕೆಲಸ ಹೇಳ್ತಿದ್ಲು ನನಗ. ಈಗ ನೋಡು ನನ್ನ ಕೆಲಸ ಎಲ್ಲ ಮಾಡುಗುಟ್ಲೆ ಹೆಂಗ ಆಗ್ಯಾಳ ಅಂತೇಳಿ ಮೆತ್ತಗ ರೇಷ್ಮೆ ಆಗ್ಯಾಳ ಈಗ. ಏನ್ ಮಾಡ್ಲಿ ಗಿರ್ಜಕ್ಕ, ಸಾಕ್ ಸಾಕಾಗಿ ಹೋತ್ವಾ, ಏನಾರ ಮಾಡಿ ತಲಿ ಓಡಿಸ್ಬೇಕಲ್ ಮತ್ತ. ಅದಕ್ಕ ನಾನು ಕಾಲ್ ನೋವಾಗೈತಂತೇಳಿ ಸುಳ್ಳು ಹೇಳೇನಿ. ಹೌದನು, ನನಗ್ ಗೊತ್ತೇ ಇದ್ದಿದ್ದಿಲ್ಲ ನೋಡ ಜಯಕ್ಕ. ನಾನು ಕರೆಗೂ ಮುರ್ದತ್ನ ಪಾಪ ಜಯಕ್ಕನ ಕಾಲು ಅನ್ನಕತ್ತಿದ್ನಿ. ಇವ ನನಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡು. ಚಲೋ ಮಾಡಿ ಬಿಡು, ಹಂಗ ಮಾಡ್ಬೇಕು ಅವ್ರಿಗೆ. ಹೌದು, ಇವರಿಗೆಲ್ಲ ಹೇಳಿ ಕರೆ, ಮತ್ತ ಡಾಕ್ಟರ್ ಮತ್ತೇನೋ ಒಂದ್ ವಾರ ರೆಸ್ಟ್ ತಗೋಬೇಕ್ರಿ ಅಂದಾರಂತಲ್ಲ, ಮತ್ತ ಅವ್ರ ಹೆಂಗ್ ಹೇಳಿರ ಸುಳ್ಳು? ಅವ್ರು ಕೇಳಿರನ ನಿನ್ನ ಮಾತು? ಅಯ್ಯ ಗಿರ್ಜಕ್ಕ, ಕೇಳೋದೇನ್ ಮಾಡ್ಯಾರ? ಹಂಗ ಮಾಡಿನ್ ನಾನು. ಈ ಜಯಕ್ಕಂದ್ರ ಏನ್ ಕಡ್ಮಿ ಮಾಡಿ ಏನ ನೀನು? ಎಲ್ಲ ಪಿಲ್ಯಾನ್ ಗೊತ್ತಿರ್ತಾವ ಈ ಜಯಕ್ಕಗ, ಎಲ್ಲರಕಿ ಮಾತು ಕೇಳುವಂಗ ಮಾಡೇ ಮಾಡ್ತಾಳು. ಡಾಕ್ಟ್ರಿಗೆ ಅವ್ರು ಸುಳ್ಳು ಹೇಳುವಂಗ ಹೇಳಿನಿ. ಅವರು ಹೇಳಿರ್ ಪಾಪ, ಒಂದ್ ವಾರ ರೆಸ್ಟ್ ಬೇಕ್ರಿ ಅವರಿಗೆ, ಅವ್ರು ಹೇಳಿದ್ದೆಲ್ಲ ಮಾಡಿಕೊಡ್ರಿ, ಆರಾಮ್ ತಗೋಬೇಕು ಅವ್ರು, ಕೆಳಗ್ ಕಾಲ ಇಡಬಾರ್ದ್ರಿ ಅವ್ರು ಅಂತೇಳಿ ಹೇಳಿರವ್ರು ಡಾಕ್ಟರ್. ಅದ ಮಾತ ನನ್ನ ಗಂಡ, ನಮ್ಮ ಅತ್ತಿ, ನಮ್ಮ ನಾದ್ನಿ ಎಲ್ಲಾರು ನಂಬ್ಯಾರ. ನಂಬೀಗ ನನ್ ಸೇವೆ ಮಾಡಾಕತ್ತಾರ ಅವ್ರು. ಹೆಂಗ್ ನಾನು? ಅವ್ವಾ ಬಾರಿ ಬಿಡ್ವಾ ಜಯಕ್ಕ, ಅಂದ್ರು ಮಸ್ತ್ ಚಾನ್ಸ್ ಹೊಡಿದಂಗಾರ, ಆರಾಮ್ ರೆಸ್ಟ್ ತಗೊಂಗಾರ ಒಂದ್ ವಾರ. ಬಾರಿ ಬಿಡ ನೀನು, ಜಾಲಿ ಜಾಲಿ ಜಯಕ್ಕ, ಜಾಲಿ ಜಾಲಿ. ಮತ್ತಿನ್ನೇನ್ ಮಾಡ್ತಿ ಬಿಡಾಗಿರ್ಜಕ್ಕ, ಎಟ್ಟಂತ ತಡ್ಕೋಬೇಕ ಇವ ಅವ್ರದ್ದು. ಸಾಕಾಗಿ ಹೋಗಿತ್ತು ನನಗೂ, ಅಟ್ಟ ಕಾಟ ಕೊಡಕತ್ತಿದ್ದು ಹಂಗಾರ ತಾಯಿ ಮಗಳು ಕೂಡಿ. ಆ ತಾಯಿ ಮಗಳದು ಇರ್ಲಿ, ಹೆಂಗಾರ ತಡ್ಕೋಬೋದು. ಇದು ನನ್ನ ಗಂಡ ಜೋಡಾಗೈತಲ್ಲ ನನಗ ಬಾಂಡ್ಲಿ ತಿಳಿದು ಅದ್ರದ್ದು ಬಾ ಕಾಟಾಗಿತ್ತ ಯವ್ವ. ಅದ್ರ ಸಂಬಂಧ ಅಂದ್ರು ಸಾಕ್ ಸಾಕಾಗಿ ಹೋಗಿತ್ತು ನನಗ. ಏನ್ ಮಾಡ್ಲೇ ಇವ್ನ ಅನ್ನುವಟ್ಟು ಸಿಟ್ಟು ಬರಾಕತ್ತಿತ್ತು ನನಗ. ಮತ್ತೇನಾರ ಒಂದು ಪಿಲ್ಯಾನ ಮಾಡಿ ಅವ್ನ ಪಾಠ ಕಲಿಸ್ಬೇಕಂತನ ಮತ್ತೆ ನಾನು ಈ ನಿರ್ಧಾರ ತಗೊಂಡಿದ್ದಂಗಾರ. ಈಗ ನೋಡಿಗ ಹೆಂಗ ನೀರು ಹೊರಾಕತ್ತಾನಂದಿ. ನಾನು ನೀರ್ ತರು ಮುಂದ ಒಂದು ಕೊಡ ಒಂದು ಕೊಡ ತಂದು ಕೊಡಂದ್ರ ತಂದು ಕೊಡ್ತಿದ್ದಿಲ್ಲ, ಆಗುದಿಲ್ಲ ಆಗುದಿಲ್ಲ ನನಗಂತೇಳಿ ಹರಗಾಡಕ್ ಹೊಕ್ಕಿದ್ದ. ಈಗ ನೋಡು ಅವ್ವ ತಂಗಿ ಹೇಳ್ತಾರಂತೇಳಿ ನೀರ್ ಹೊರಪಾಳೆ ಅವಂಗ ಬಂದತಿ, ತಾನ ಹೊರಾಕತ್ತಾನೀಗ. ಹೂನ ಜಯಕ್ಕ, ಹಂಗ ಮಾಡ್ಬೇಕು ಅವ್ರಿಗೆ. ಹೆಂತ್ಯಾರ ಬೆಲಿ ಗೊತ್ತಿರುದಿಲ್ಲ ಅವ್ರಿಗೆ, ಎಲ್ಲಾ ಮಾಡಿ ಮುಂದಿಟ್ಟಿರ್ತೇವಲ್ಲ, ಏನು ತಿಳಿದಿಲ್ಲ ಅವ್ರಿಗೆ. ಅದ ತಾವು ಮಾಡ್ಕೊಂಡ್ರೆ ಗೊತ್ತಾಕತ್ತವ್ರಿಗೆ. ಹೊರ್ಲಿ ಬಿಡು, ಸುಮ್ನೆ ಇರು ನೀನು. ಗೊತ್ತಾಗ್ಲೀಗ ನಿನ್ ಕಷ್ಟ ಏನ್ ಅನ್ನೋದು. ಅದಕ್ಕ ಸುಮ್ನದ ನಾನು ಮಾಡ್ಲೇವ, ಎಷ್ಟು ಹರಿಯಕ ತಟ್ಟ ಮಾಡ್ಲೇವ, ಗೊತ್ತಾಗ್ಲಿ ಈ ಜಯಕ್ಕನ ಬೆಲೆ ಏನು, ನನ್ನ ಹೆಂಡತಿ ಬೆಲೆ ಏನು ಅನ್ನೋದನ್ನ. ಎಷ್ಟ್ ಕೆಲಸ ಮಾಡ್ತಿದ್ಲ ನನ್ನ ಹೆಂಡತಿ ಪಾಪ ಅಂತೇಳಿ ಗೊತ್ತಾಗ್ಲಿ ಅವಂಗ, ಬುದ್ಧಿ ಬರ್ಲಿ. ಅದಕ್ಕ ನಾನು ಮಕ್ಕೊಂಡ್ಬಿಟ್ಟನಿ ಸುಮ್ನೆ, ಯಾರ್ದೇನು ನೋಡ್ಲಂಗ. ಚಲೋ ಮಾಡಿ ಹೇಳು ಇವ. ನಾನು ನಿನ್ ಕಾಲು ಕರೆಗ ಮುರ್ದತ್ನ ಅಂತ ಅನ್ಕೊನಿ. ಹಂಗಂತೇಳಿ ನಾನು ನೋಡ್ದ ಬಿಸ್ಕಿಟ್ ಬಂಡಲು ಬ್ರೆಡ್ ಬಂಡಲು ತಗೊಂಡು ನೋಡಾಕ್ ಬನ್ನಿ. ಇರ್ವಾಲ್ದು ಬಿಡು, ಚಲೋ ಮಾಡಾಕತ್ತೀನಿ, ಹಿಂಗ ಮಾಡು. ವೈನಿ, ಅಯ್ಯಯ್ಯೋ, ನಮ್ ನಾದ್ನಿ ಬಂದ್ಲ ಗಿರ್ಜಕ್ಕ, ತಡಿ ತಡಿ. ಹೂವ ಗಿರ್ಜಕ್ಕ, ಕಾಲ್ ಅನ್ನೋದು ಭಾಳ ನೋವಾಗ್ಬಿಟ್ಟತೆ ಯವ್ವ, ಭಾಳ ಅಂದ್ರ ಭಾಳ ನೋವಾಗ್ಬಿಟ್ಟತಿ. ಅದು ಒಳಗ ಪೆಟ್ಟ ಹತ್ತೈತಲ್ಲ, ಹಂಗಾಗಿ ಜಗ್ಗು ನುಸಾಕತತೆ ಗಿರ್ಜಕ್ಕ. ಕಾಲು ಕೆಳಗಿಟ್ಟು ಕೊಡವಲ್ದು ನೋಡು, ಅಷ್ಟು ನುಸಾಕತತ್ ನೋಡ ಇವ ಗಿರ್ಜಕ್ಕ. ಸಾಕಾಗಿ ಹೋಗೈತ್ ನನಗ, ಭಾಳ ಅಂದ್ರ ಭಾಳ ನುಸಾಕತತೆ ಇವ ಕಾಲು, ವಾ ಕಾಲ, ವಾ ಕಾಲ.
ಅಯ್ಯಯ್ಯ ಜಯಕ್ಕ, ಪಾಪ ಯವ್ವ, ನಿನಗೆ ಹಿಂಗ ಆಗಬಾರ್ದಿತ್ತಯ್ಯವ. ಏನಯ್ಯವ, ಯಾ ಟೈಮ್ನ್ಯಾಗ ಮಾಡ್ಕೊಂಡು ಕುಂತೆ ಏನ ಕಾಲು ನೋವು. ಪಾಪವಾ ಜಯಕ್ಕ, ಕಾಣಾಕತ್ತಲ್ಲ ಯವ್ವ, ಭಾಳ ನೋವಾಗೈತೆ ಅನ್ನಿಸ್ತತಿ ಪಾಪ. ಹ್ಞೂ, ಮ್ಯಾಲ ಕಾಣುದಿಲ್ಲ ನೋವು, ಆದ್ರ ಒಳಗ ಭಾಳ ನೋವು ಯವ್ವ. ಹೌದು, ನಾನು ಈಗೊಮ್ಮೆ ಕೈಗೆ ಪೆಟ್ಟು ಹಚ್ಕೊಂಡಿದ್ದೆ ಯವ್ವ ಬಿದ್ದು, ಅದು ಹಿಂಗ ಆಗಿತ್ತು ಸೇಮು. ಹ್ಞೂ, ಮ್ಯಾಲೇನು ಕಾಣ್ತಿದ್ದಿಲ್ಲ, ನೋಡ್ದರ್ಗೆ ಅಯ್ಯ ಏನು ನೋವು ಆಗಿಲ್ ಬಿಡು ಅನ್ನಿಸ್ತಿತ್ತು. ಆದ್ರ ಒಳಗ ಪೆಟ್ಟು ಹತ್ತಿ ಬಿಟ್ಟಿತ್ತೇವ ನರಕ, ಜಗ್ಗಂದ್ರ ಜಗ್ಗು ನೋಸ್ತಿತ್ತು. ಹ್ಞೂ, ಇದು ಹಂಗಾಗೈತ್ ನೋಡು ಪಾಪ ಜಯಕ್ಕ, ಒಳಗ್ ಭಾಳ ನೋವಾಗಿದ್ದಿತ್ತು ಹಂಗಾರ, ಭಾಳ ನೋಸ್ತತನ. ಹ್ಞೂ ಗಿರ್ಜಕ್ಕ, ಭಾಳ ನೋಸ್ತತೇವ, ಸೇಮ್ ನೀ ಹೇಳ್ದಂಗ ಆಗೈತ್ ನೋಡಿಟ್ಟು. ಹ್ಞೂ, ಮ್ಯಾಲ ನೋಡಿರ ಏನು ನೋವು ಆಗಿಲ್ ಬಿಡು ಅನ್ನಿಸ್ತತಿ, ಆದ್ರ ಒಳಗ್ ಭಾಳ ನೋವಾಗೈತೆ ಯವ್ವ. ಇಲ್ಲ ಅಂದ್ರ ನಾ ಕುಂದರ್ತಿದ್ನೇನ ಜಯಕ್ಕ, ಇದ ಗಿರ್ಜಕ್ಕ. ಹ್ಮ್, ಹೌದಯ್ವ ಜಯಕ್ಕ, ನನಗೇನು ಗೊತ್ತಿಲ್ಲನ ಪಾಪ, ನೀ ಎಟ್ಟು ಹಾರೆ ಮಾಡಾಕಿ ಒಂದೀಟು ಕುಂದಿರ್ತಿದ್ದಿಲ್ಲ. ಹ್ಞೂ, ಹಂಗ ಹಾರೆ ಮಾಡಿದ್ದ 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 ಮಾಡ್ತಿದ್ದಿ ಪಾಪ. ಇತ್ತಾಗಿಂದ ಅತ್ತಾಗ, ಅತ್ತಾಗಿಂದ ಇತ್ತಾಗ ಓಡ್ಯಾಡ್ಕೊಂತ ಎಲ್ಲ ಕೆಲಸ ಮಾಡ್ತಿದ್ದಿವ ಪಾಪ. ನೀ ಕುಂದ್ರಾಕೆ ಮತ್ತು ಕಾಲೊಂದು ಭಾಳ ಆಗ್ಬಿಟ್ಟತಿ, ಮತ್ತು ಹೆಂಗ ಮಾಡ್ತೀವ? ಇರ್ಲಿ ತಗೋ, ಮತ್ತು ಕುಂತ ರೆಸ್ಟ್ ತಗೋರೇವ. ಡಾಕ್ಟರ್ ಹೇಳಿದ್ದು ಕೇಳ್ಬೇಕು, ಅವರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರು. ಮತ್ತು ನಾವೇನಾರ ಮಂಗ್ಯಾನಾಟ ಮಾಡಾಕ್ ಹೋಗಿ ದೊಡ್ಡ ಪೆಟ್ಟು ಹಚ್ಕೊಂಡ್ರೆ ಏನು ಮಾಡುದೇವ? ಜೀವನ ಪೂರ್ತಿ ಅನ್ಭವಿಸ್ಬೇಕು ಅದನ್ನ. ಹ್ಞೂ, ಡಾಕ್ಟ್ರು ಒಂದ್ ವಾರ ರೆಸ್ಟ್ ಅಂತ ಹೇಳ್ಯಾರಿಲ್ಲ ನಿನಗ? ಒಂದ್ ವಾರ ಕುಂತ ಬಿಡು, ಏನಾಗುದಿಲ್ಲ, ಮಾಡ್ಕೋತಾರ.
ಹ್ಮ್, ಮಾಡ್ಕೋತಾರ, ಮಾಡಕ್ ಆಳಿಟ್ಟಾರ ನೋಡಿಲಿ, ಎಷ್ಟ್ ಚಂದ ಹೇಳಕ್ ಬಂದಾಳ ನೋಡಿ ಗಿರ್ಜಕ್ಕ ಅಂತ. ಗಿರ್ಜಕ್ಕ ಅದೇನ ಅಂತಾರಲ್ಲ, ಓತಿ ಕೆಟ್ಟಕ್ಕ ಬೇಲಿ ಸಾಕ್ಷಿ ಅಂತ. ಹ್ಞೂ, ಹೇಳಕ್ ಬಂದಾಳು, ಒಂದ್ ವಾರ ಕುಂತ ಬಿಡು ಮಾಡ್ಕೋತಾರ ಅಂತೇಳಿ. ನನಗ ಹೆಂಗಕ್ಕ ತಂದಿ ಇವ್ರನ್ನ ಎಷ್ಟ್ ಚಂದ ಹೇಳಕ್ ಬಂದಾಳ ನೋಡು, ಏನು ಹಾರೆ ಮಾಡಕ್ ಬೇಡ ಅಂತೇಳಿ.
ಶಿಲ್ಪವ, ಏನ ಅಂದಂಗಾತಲೇವ? ಹಾ, ಮಾಡ್ಕೋತೀರಿಲ್ಲ ನೀವು ಹಾರೆ? ಪಾಪ, ಮತ್ ನಿಮ್ಮ ವೈನಿಗೆ ಹಿಂಗಾಗೈತಿವ, ಏನ್ ಮಾಡೋದು? ನೀನು ಬಂದಿ ಹೆಂಗಿದ್ರು ಗಂಡ ಮನ್ಯಾಗಿದ್ರೇನು ಬರಾಕ್ ಆಕಿದ್ದಿಲ್ಲ, ಬಂದ ಬಿಟ್ಟಿಯ. ಮತ್ತ ನಿಮ್ಮ ವೈನಿ ಕಾಲು ಹೋಗು ಮಟ ಇದ್ದು ಮಾಡ್ಕೊರ್ವ ಮನ್ಯಾಗಿಂದು, ಹೌದಿಲ್ಲ?
ಹಾ ಹಾ, ಹೌದ್ರಿ ಗಿರ್ಜಕ್ಕಾರ. ಹ್ಞೂ, ಹೌದ್ರಿ ಹೌದ್ರಿ. ಹಾ, ಇಲ್ಲ ಹೇಳ್ರಿ, ಮಾಡ್ತೀರಿ ನಾವು ಹಾರೆ. ಪಾಪ ವೈನಿ ಕಾಲು ಆಗೈತ್ರಿ, ಮತ್ತ ಮಾಡಬೇಕಲ್ರಿ. ಹ್ಞೂ, ಬಂದ ಬಿಟ್ಟನೆ. ಹ್ಞೂ, ಮಾಡ್ತಾನಲ್ರಿ, ಅದಕ್ಕೆ ಏನಿಲ್ಲ. ಹ್ಞೂ, ರೆಸ್ಟ್ ತಗೊಲ್ರಿ ನಮ್ಮ ವೈನಿ.
ಹ್ಮ್, ಮಾಡ್ತಾಳೆ ಇವಾಗ ಗಿರ್ಜಕ್ಕ. ಪಾಪ ನಮ್ ಶಿಲ್ಪವ ಬಾಳ್ ಒಳ್ಳೆಕೆದಾಳಕಿ, ಆಕೆದಾಳ ಅಂತೇಳಿ ಮತ್ ನಾನು ಸುಮ್ನ ಕುಂತಂಗ. ಇಲ್ಲ ಅಂದ್ರ ನಮ್ಮ ಮನ್ಯಾಗಿಂದ ಹೊರೆ ಯಾರು ಮಾಡ್ತಿದ್ರೇವ? ಹ್ಞೂ, ಎಲ್ಲ ನನಗ ನಿಗ್ರ ಆಕಿತ್ತು. ಪಾಪ ಆಕಿ ಬಾಳ್ ಒಳ್ಳೆಕದಾಳೆವ, ಎಲ್ಲ ಮಾಡ್ತಾಳಕಿ. ಹ್ಞೂ ಜಯಕ್ಕ, ನೋಡಾತನಲ್ಲ ನಾನು, ಪಾಪ ಮಾಡಾಕತ್ತಾಳ. ಹ್ಞೂ, ಚಲೋ ಅದಾಳ.
ವೈನಿ, ಇದು ಸೋಪಿನ ಪುಡಿ ಎಲ್ಲೈತ್ರಿ? ಅರ್ಬಿ ಹೋಗ್ಯಾಕ ಸೋಪಿನ ಪುಡಿ ಖಾಲಿ ಆಗೈತಿ, ಎಲ್ಲಾರ ಇಟ್ಟಿರ ಒಳಗ? ಏನ್ ಅಂಗಡಿಯಾಗಿನ್ ತರಸ್ಬೇಕ?
ಏ ಬ್ಯಾಡ ಬೇಡ, ಐತಿ. ಅರ್ಧ ಅಷ್ಟ ಡಬ್ಬಿಗೆ ಹಾಕಿ ಇನ್ನರ್ಧ ತೆಗೆದಿಟ್ಟಿದ್ನಿ ಅಲ್ಲಿ ಅಡ್ಗಿ ಮನ್ಯಾಗ. ಈಚೆ ಕಡೆ ಇದೈತಲ್ಲ ಒಂದು ಕಪಾಟ್ನ್ಯಾಗ, ಹ್ಞೂ ಅಲ್ಲೈತ್ ನೋಡು. ಇದ್ರಾಗ ಐತಿ ಅದ, ಚೀಟ್ನ್ಯಾಗ ಹಂಗ ಐತದನ್ನ ಕಟ್ಟಿಟ್ಟನಿ, ಅದ್ರಾಗಿಂದು ಡಬ್ಬಿಗೆ ಹಾಕೊಂಡ್ಬಿಡು ಅದನ್ನ.
ಹ್ಞೂ, ಆತ್ ತಗೋ ವೈನಿ.
ಏ ಶಿಲ್ಪವ, ತಡಿ ಒಂದ ಮಿನಿಟ್.
ಏನ್ ವೈನಿ?
ಅರ್ಬಿ ಒಗ್ಯಾಕತ್ತೇನ ಈಗ?
ಹ್ಞೂ ವೈನಿ, ಅರ್ಬಿ ಒಗ್ಯಾಕತ್ತಿದ್ನಿ. ಅಣ್ಣ ನೀರ್ ಹಾಕ್ತಾನಂದ, ಅದಕ್ಕೆ ತೋಸಿದ್ರಾತಂತೇಳಿ ತೋಸಾಕ ಸೋಪಿನ ಪುಡಿ ಕೇಳಾಕ್ ಬಂದಿದ್ನಿ. ಭಾಳ ಅದಾವ ಅರ್ಬಿ, ಒಗಿತೇನ ನೋಡ್ ಮತ್ತ.
ಹೌದನ? ಹಾ ಹಾ, ಒಗಿ ಅಂತ್ಯಾ. ಅದೇನಿಲ್ಲ, ಒಂದ್ ಎರಡು ಕಪ್ ಚಾ ಮಾಡ್ಕೊಂಬರಾಗ. ಪಾಪ ಗಿರ್ಜಕ್ಕ ನನ್ನ ಕಾಲ್ ಮುರಿದಂತೇಳಿ ನೋಡಾಕ್ ಬಂದಾಳ ಮತ್ತ ಅದಕ್ಕ. ಹ್ಞೂ, ಎರಡ ಕಪ್ ಚಾ ಕಾಸು ಕೊಟ್ಟು ಆಮೇಲೆ ಹೋಗ್ನಿ ಅರ್ಬಿ ಒಗ್ಯಾಕ. ಏ ಇರ್ವಾಲ್ ಬಿಡ ಜಯಕ್ಕ, ಚಾ ಅದು ಎದಕ್ಕ? ಪಾಪ ನೀನ ಕಾಲ್ ಮುರ್ಕೊಂಡ್ ಕುಂತಿ, ಇರ್ವಾಲ್ದ್ ಬಿಡು, ನಡೀತಿತ್ತು.
ನಡೀತಿತ್ತು. ಆದ್ರೂ ಪಾಪ ಜಯಕ್ಕ ಮತ್ತ ಕುಡ್ದ ಹೋಗುವ ಚಾ ಅನ್ನಕತ್ತಾಳು. ಶಿಲ್ಪವ ಯಾಡ ಕಪ್ ಇಡ್ವಾ, ಭಾಳ ಇಡಬೇಡ, ಒಂಚೂರ ಚೂರು ಇಡು, ಸಾಕಷ್ಟ. ನಡೀತಿತ್ತ ಕುಡಿಲಿಕ್ಕೂ. ಮತ್ತ ಪಾಪ ಜಯಕ್ಕ ಬೇಜಾರ್ ಮಾಡ್ಕೋತಾಳೆ ಇವ, ಅಯ್ಯ ನಮ್ಮ ಮನಿಗ್ ಬಂದ ಚಾ ಕುಡಿಲಿಲ್ಲ ನೋಡ್ ಗಿರ್ಜಕ್ಕ ಅಂತೇಳಿ. ಅದಕ್ಕವ ಅದಕ್ಕೆ ಕುಡ್ದ ಹೊಕ್ಕನಿ, ಒಂದ್ ಯಾಡ ಕಪ್ ಇಟ್ಕೊಂಬಾರ್ವ. ಅದು ಇದು ಚಾ ಪುಡಿ 2 ಚಮಚ ಹಾಕಿದ್ರ ಸಕ್ರಿ 1 ಚಮಚ ಹಾಕೈವ. ಈಗ ಎಲ್ಲಾರ್ಗಿ ನೋಡಿ ಇಲ್ಲೋ ಶುಗರ್ ಒಂದು ಹೆಚ್ಚಿಗೆ ಆಗಾತ್ ಬಿಟ್ಟತಿ. ಅದಕ್ಕೆ ನನಗೂ ಮೊನ್ನೆ ಆರಾಮಿಲ್ಲ ಅಂತೇಳಿ ಡಾಕ್ಟರ್ ಕಡೆ ಹೋದಾಗ ಚಾ ಕುಡಿದು ಕಡಿಮೆ ಮಾಡ್ರಿ, ಅಲ್ಲ ಚಾ ಕುಡಿದು ಬಿಟ್ಟ ಬಿಡ್ರಿ ಅಂದಾರವ್ರು. ಆದ್ರೂ ಬಿಡಾಕ ಆಗುದಿಲ್ಲ ಇವ ಚಾ ಒಂದು. ಅದೇನೋ ಏನೋ ಒಟ್ಟ ಏನ್ ಬೇಕಾದ್ ಬಿಟ್ರು ಬೀಡಂದ್ರು ಬಿಡ್ತೇವಿ, ಚಾ ಒಂದು ಬಿಡಾಕ ಆಗವಲ್ ನೋಡ ಶಿಲ್ಪವ. ಹಂಗ ನಾನು ಬಿಡುಕಿಂತ ಒಂದ್ ಇಟೀಟ ಇಟೀಟ ಕಡಿಮೆ ಮಾಡ್ಕೊಂತ ಬಂದ್ರ ಬಿಡ್ಬೋದಂತೇಳಿ ಅನ್ಕೋಕತಾನಿ. ಅದಕ್ಕೆ ಒಂದ್ ಈಟ ಕುಡಿತೇನೆ ನಾನು. 2 ಚಮಚೆ ಚಾ ಪುಡಿ ಹಾಕು, 1 ಚಮಚೆ ಸಕ್ಕರೆ ಹಾಕೊಂಬ, ಒಂದ್ ಈ ಸೀಡಗೆ ಹಾಲು ಹಾಕು ಸಾಕು. ಮಂದಗ ಆಗ್ಲಿ. ಅಷ್ಟ ಹಂಗ ಮಾಡ್ಕೊಂಡ್ ಬಾರ, ಹೆಚ್ಚಿಗೆ ಸಕ್ಕರೆ ಅದು ಹಾಕಬೇಡ, ಶುಗರ್ ಬಂದ್ಬಿಡ್ತತೇವ ಅದಕ್ಕೆ. ಹೌದಾ ಗಿರ್ಜಕ್ಕ, ನಾನು ಈಗೊಮ್ಮೆ ಡಾಕ್ಟರ್ ಅಂತ ಹೋದಾಗ ಅದನ್ನ ಹೇಳ್ಯಾರಿವ ನನಗೂ, ಚಾ ಕುಡಿಬೇಡ್ರಿ ಅಕ್ಕಾರ ಅಂತೇಳಿ. ಚಾ ಎಲ್ಲಿ ಬಿಡಾಕತ್ತೇವ ಗಿರ್ಜಕ್ಕ, ಏನ್ ಊಟ ಬಿಡಂದ್ರು ಬಿಡ್ತೇವಿ, ಚಾ ಬಂದ್ ಬಿಡಾಕ ಆಗುದಿಲ್ಲ. ಅದಕ್ಕ ನಾನು ಇಟೀಟ ಇಟೀಟ ಸಕ್ರಿ ಹಾಕಿ ಕುಡಿಯಾಕತ್ತನಿ ಈಗೀಗ. ಕಡಿಮೆ ಅಂದ್ರು ಕಡಿಮೆ ಮಾಡೇನಿ, ಪೂರ್ತಿ ಬಿಡಾಕಾಗಿಲ್ಲ ಅಷ್ಟ. ನಾನು ಹಂಗ ಕುಡಿತೇನವ, ಈಡಗೆ ಚಾ ಪುಡಿ ಹಾಕಿ ಒಂದ್ ಈಟ ಇಟ್ಟು ಸಕ್ರಿ ಹಾಕಿ ಹಂಗ ಮಾಡ್ಕೊಂಡು ಕುಡ್ದಿರ್ತೇವೆ ನಾವು ಮನ್ಯಾಗ. ಶಿಲ್ಪ ಗೊತ್ತೈತಾಳ ಹಂಗ ಮಾಡ್ತಾಳ. ಶಿಲ್ಪವ ಗಿರ್ಜಾ ಹೇಳಲ್ಲ ಹಂಗ ಮಾಡ ಚಾನ. ಹ್ಞೂ ಐನಿ ಮಾಡ್ಕೊಂಡ್ ಬರ್ತಾನಿ, ಅರಿ ಬಂದು ಬಾಳ ಇದ್ದುವು. ಏ ಆಮೇಲೆ ಒಗಿ ಅಂತೆ ತಗೋರಯ್ವ, ಇನ್ನ ಭಾಳ ಟೈಮ್ ಐತಿ, ಚಂದಿ ಮಠ ಒಗಿ ಅಂತೆ ತಗೋ, ಯಾಡ ಕಪ್ಪ ಚಾ ಮಾಡ್ಕೊಂಬರೋಗ. ಹಾ ಹ್ಮ್ ಹ್ಮ್ ನೋಡಿದನ ಗಿರ್ಜಕ್ಕ ಮಕ ನೋಡಿದನ ಹೆಂಗ ಮಾಡ್ಯಾಳ ಅಂತೇಳಿ. ಅದ ನನ್ನ ಕಡೆ ಕೆಲಸ ಮಾಡಿಸ್ಕೊಳ್ಳು ಮುಂದೆ ನನಗೆ ಹೆಂಗ ಅಕ್ಕಿತ್ತು ಅನ್ನೋದು ಯೋಚನೆ ಮಾಡ್ಬೇಕಿಲ್ಲ. ಈಗ ನೋಡು ಹೆಂಗ ಮಾಡ್ಯಾಳ ಮಕ. ಅಲ್ಲ ಹೆಣ್ಮಗಳು ತವ್ರ ಮನಿಗ್ ಬರುದು ಇರುದ ಬರ್ಲಿ ಬ್ಯಾಡ ಅನ್ನೋದಿಲ್ಲ, ಬಂದಿಂದ ಸುಮ್ನೆ ಇರ್ಬೇಕವ, ಅತಿಯಾಗಿ ಮಾಡಾಕ್ ಹೋಗ್ಬಾರ್ದ. ಹಂಗಾರ ನನ್ನ ಎಷ್ಟು ಕಾಡಿರಂದ್ರಿ ಇವ್ರಿಬ್ರು ತಾಯಿ ಮಗಳು ಸೇರಿ. ಮತ್ತ ಅದಕ್ಕ ನಾನು ತಲಿ ಕೆಟ್ಟ ಹಿಂಗ್ ಮಾಡಾಕತ್ತನಿ. ನಾನು ತಡ್ಕೊಂಡ ತಡ್ಕೊನಿ ತಡ್ಕೊಂಡ ತಡ್ಕೊನಿ ಅಂದ್ರು ಕೇಳಿಲ್ವ, ಅತಿಯಾಗಿ ಮಾಡಾಕತ್ರು. ಸುಮ್ಮತ ತಲಿ ಕೆಟ್ಟು ಹಿಂಗ್ ಮಾಡಾಕತ್ನಿ. ಒಂದ್ ವಾರ ಮಾಡ್ಕೊಲಿವ್ರು ಗೊತ್ತಾಗ್ಲಿ ನನ್ನ ಕಷ್ಟ ಏನ್ ಅನ್ನೋದು, ಆಮೇಲೆ ತಮಗ ಗೊತ್ತಾಕತಿ. ಇಲ್ಲ ಜಯಕ್ಕ, ನೀನು ಮಾಡುದು ಕರೆಕ್ಟ್ ಐತಿ, ಇರ್ಲಿ ಮಾಡ್ಕೊಲಿವ್ರಿಗೆ ಗೊತ್ತಾಗ್ಲಿ. ತಗೋವೈನಿ ಕುಡ್ರಿ ಚಾ. ತಗೋರ ಗಿರ್ಜಕ್ಕ, ತಗೋ ಚಾ ಕುಡಿ. ಅಯ್ಯ ಬಿಸ್ಕೆಟ್ ಬಂಡಲ್ ತಂದಿಯನ ನೀನ? ಬ್ರೆಡ್ ತಂದಿ? ಏ ಇರ್ವಾಲ್ದಿತ್ತಲ್ಲ, ಅವ್ನ ಯಾಕೆ ತರಾಕ್ ಹೋಗಿದ್ದಿ? ತಂದ ಬಿಟ್ಟಿ ಇರ್ವಾಲ್ ತಗೋ. ಅದನ್ನ ಬ್ರೆಡ್ ಇಡು, ಸಂಜೆ ಮುಂದೆ ತಿನ್ನಾಕ್ ಬರ್ತತಿ. ಈಗ ಬಿಸ್ಕಿಟ್ ಒಂದ ಹರಿ ಹಂಗಾರ ತಿನ್ನೋನು, ಎರಡ್ ಬಿಸ್ಕಿಟ್ ತಿಂದ ಚಾ ಕುಡಿನಂತ. ಹಂಗ ಬರ್ಬೇಕಿಲ್ಲೋ, ಅವ್ನ ಯಾಕೆ ತರಾಕ್ ಹೋಗಿದ್ದಿ? ನಿನಗೆ ಯಾರಾರ ತಂದಿಲ್ಲ ಅಂತಿದ್ರ ಏನಂತಿದ್ರು, ಸುಮ್ಮನೆ ಹಿಡ್ಕೊಂಬಂದೀವ ಬಿಸ್ಕಿಟು ಬ್ರೆಡ್ ಅನ್ಕೊಂತ ಮಂದಿ ಮಾಡ್ದಂಗ. ಇರ್ವಾಲ್ ಬಿಡು, ತಂದ ಬಿಟ್ಟಿ. ಎರಡು ಬಿಸ್ಕಿಟ್ ಕೊಡಂಗಾರ ಇಲ್ಲಿ, ತಿಂದ ಬಿಡು ಬಿಸ್ಕಿಟ್. ಅಯ್ಯ ಜಯ ಕೈಲೇವ, ನಿನಗ ಕಾಲ್ ಹಂಗಾರ ನಿಜವಾಗ್ಲೂ ಮುರ್ದತಂತ ತಿಳ್ಕೊಂಡಿದ್ ನಾನು. ಇನ್ ಹಂಗ ಎಲ್ಲಿ ಹೋಗುದಂತೇಳಿ ತರ್ಸೇನಿ ಇವನ್ನ. ನೀ ನೋಡಿದ್ರ ಮತ್ತ ಕಾಲ್ ಮುರ್ದಿಲ್ಲಂದಿ, ಚಲೋ ಆತೇವ ನಿನ್ ಕಾಲ್ ಮುರ್ದಿಲ್ಲಲ್ಲ ಅಷ್ಟ ಸಾಕು. ಇವ ಹಂಗ ಕುಡೀನ್ ಬಿಡ ಚಾ ಏನಕತಿ. ಇವನ ಬಿಸ್ಕಿಟು ನಿಮ್ಮ ಮನಿಗೆ ತರಬೇಕಾದ್ರ ನನ್ನ ಮಕ್ಕಳು ಇವ ನಮಗೂ ಕೊಡ್ಬೆ ನಮಗೂ ಕೊಡ್ಬೆ ಅಂತೇಳಿ ಜಗಳ ಮಾಡಾಕತ್ತಿದ್ವು. ಅವನ್ನ ಹೊಡೆದು ತೊಗೊಂಬಂದ್ ನೋಡ್ ನಾ ಹಂಗಾರ.
ಇದು ಜಯಕ್ಕಂದು ಕಾಲ್ ಮುರ್ದತ್ತಂತೇಳಿ. ಪಾಪ ಅಳಾಕತ್ತಿದ್ವು ಅವು. ಒಂದ್ ಕೆಲಸ ಮಾಡ್ತಾನೆ, ಇವನ ಓದ್ಬಿಡ್ತಾನೆ ತಗೋ, ನಾ ಹೊಳ್ಳಿ ನನ್ನ ಮಕ್ಳಿಗೆ ಕೊಡ್ತಾನೆ ಪಾಪ. ಆಸೆ ಪಟ್ಟಿದ್ವು ಅವು, ತಿನ್ಬೇಕು ತಿನ್ಬೇಕಂತ ಹೇಳಿ. ಈಗ ಹಂಗ ಕುಡಿನ್ ತಗೋ ಚಾ, ಏನಾಗುದಿಲ್ಲ, ಕುಡಿ ಕುಡಿ, ತಗೋ ಚಾ ತಗೋ, ಕುಡಿನ್. ಇವ್ನ ಎದಕ್ ತಿಂತೀವ ಬ್ರೆಡ್ ಬಿಸ್ಕಿಟು ಪೇಷಂಟ್ ತಿಂದಂಗ? ನೀ ಏನ್ ಪೇಷಂಟ್ ಆಗೇನ? ಆರಾಮದಿವ, ಆರಾಮಿರು ನೀನು. ಕಾಲಿಗದು ಏನು ಆಗೋದು ಬೇಡ, ಹಿಂಗ ಆರಾಮಿರು. ಇವ್ ಬ್ಯಾಡ್ ಬಿಡೇವ, ಇವನ ಓದ್ಬಿಡ್ತಾನೆ ಹೊಳ್ಳಿ, ಹುಡುಗರು ತಿಂತಾವು, ಹೌದಿಲ್ಲ? ಅಲ್ಲ, ಈಕಿನ ಇಲ್ಲಿ ಮಠ ತಂದಾಳು ನನಗಂತೇಳಿ, ಈಗ ನೋಡು ನನಗೇನು ಆಗಿಲ್ಲ ಅಂತ ಗೊತ್ತಾಗಿ ಬ್ರೆಡ್ ಬಿಸ್ಕಿಟ್ ಹೊಳ್ಳಿ ಒಯ್ತಾಳಂತ. ಬಾರಿ ಬಿರಿಕೆದಾಳ್ ಬಿಡ ಈಕಿ ಗಿರ್ಜಕ್ಕ. ಯಾವಾಗ ಏನಾದ್ರೂ ಹಂಗ ಬರ್ತಿದ್ಲು, ಏನಾಗೈತೆ ಜಯಕ್ಕ ಅಂತೇಳಿ ಕೈಯಾಗ ಒಂದೇನು ಇಲ್ಲ. ಈ ಸತ ಯಾಕ ಬ್ರೆಡ್ ಬಿಸ್ಕಿಟು ತಂದಾಳಂಗಾರ ತಿಂದ್ರಾತಂದ್ರ ಅವನು ಹೊಳ್ಳಿ ಒಯ್ತಾಳಂತ ನೋಡು. ಯಾಕ ಜಯಕ್ಕ, ಏನಾತು? ತಗೋ ತಗೋ ಚಾ ಕುಡಿ, ಚಿಂತೆ ಮಾಡಕ್ ಹೋಗ್ಬೇಡ ನೀನು. ಎಲ್ಲ ಸರಿ ಹೊಕ್ಕತಿ. ತಗೋ ತಗೋ ಚಾ ತಗೋ, ಚಾ ಕುಡಿನ, ಆರಿ ಹೊಕ್ಕತೇವ, ಆರಿ ಚಾ ಕುಡಿಯಾಕ ಆಗುದಿಲ್ಲ ಅದಕ್ಕೆ. ತಗೋ ಚಾ ಕುಡಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.